ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀರಾಮಚಂದ್ರ ಪರಬ್ರಹ್ಮಣೇ ನಮಃ. ಆತ್ಮೀಯರೇ, ಮನುಷ್ಯನ ಜೀವನದಲ್ಲಿ ಜಾತಕದ ಹೊಂದಾಣಿಕೆ ಅತೀ ಮುಖ್ಯವಾಗಿರತಕ್ಕಂಥದ್ದು. ಒಂದು ಗಂಡಿಗೆ ಒಂದು ಹೆಣ್ಣು ಅಥವಾ ಒಂದು ಹೆಣ್ಣಿಗೆ ಒಂದು ಗಂಡು ಪೂರ್ವ ನಿರ್ಣಿತವಾಗಿರ್ತದೆ. ಅದನ್ನು ಸರಿಜೋಡಿಸುವಂತಹ ಕೆಲಸ ಮಾಡುವವರು ದೈವಜ್ಞರು, ಜ್ಯೋತಿಷ್ಯಜ್ಞರು. ಹೀಗಿರುವಾಗ ಜಾತಕದ ಹೊಂದಾಣಿಕೆ ಮಾಡುವಾಗ ಗಂಡಿನ ಜಾತಕ ಮತ್ತು ಹೆಣ್ಣಿನ ಜಾತಕವನ್ನಿಟ್ಟುಕೊಂಡು ವಿಮರ್ಶೆ ಮಾಡಿ ಮಾಡಿದರೆ ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಈಗೆಲ್ಲ ಏನಾಗಿದೆ ಅಂದರೆ, ಜಾತಕದ ಹೊಂದಾಣಿಕೆ ಮಾಡುವಾಗ ಸಾಧಾರಣವಾಗಿ ಅವರ ಹಿಂದಿನ ವೈಭವ ಅಥವಾ ಅವರ ಮನೆತನ ಇತ್ಯಾದಿಗಳನ್ನೆಲ್ಲ ನೋಡಿಕೊಂಡು ಗುರುಗಳೇ ಜಾತಕವನ್ನು ಸರಿ ಮಾಡಿಕೊಟ್ಬಿಡಿ ಅಂತ ತಗೊಂಡು ಬರ್ತಾರೆ. ಜೋಡಿಸಿಕೊಡಿ ಜೋ ಹೇಳುವಂತಹ ಮಾತನ್ನಾಡ್ತಾರೆ. ಕೆಲವೊಂದು ಸಾರಿ ಹೆಸರನ್ನು ಬದಲಾಯಿಸಿ ಜಾತಕವನ್ನು ಜಾತಕವನ್ನು ತಯಾರಿಸ್ತಾರೆ. ಗಂಡಿನ ಜಾತಕಕ್ಕೆ ಹೆಣ್ಣಿನ ಜಾತಕ ಹೊಂದಾಣಿಕೆಯಾಗುವ ಹಾಗೆ ಮಾಡ್ತಾರೆ, ಅಥವಾ ಹೆಣ್ಣಿನ ಜಾತಕಕ್ಕೆ ಗಂಡಿನ ಜಾತಕ ಹೊಂದಾಣಿಕೆ ಆಗುವ ಹಾಗೆ ಮಾಡಿ ಆತನ ಮೂಲಕವಾಗಿ ಮದುವೆಯನ್ನು ಮಾಡಿಬಿಡ್ತಾರೆ. ಆಮೇಲೆ ಏನಾಗುತ್ತೆ ಹೇಳೋದು ತಮಗೆಲ್ಲ ಗೊತ್ತೇ ಇದೆ. ಜಾತಕ ವಿಮರ್ಶೆ ಮಾಡಬೇಕು. ವಿಮರ್ಶೆ ಮಾಡುವಾಗ ಹೊಂದಾಣಿಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಗಂಡು ಮತ್ತು ಹೆಣ್ಣಿನ ಜಾತಕವನ್ನಿಟ್ಟುಕೊಂಡು ನಾವು ವಿಮರ್ಶೆ ಮಾಡಬೇಕಾಗಿರ್ತಕ್ಕಂಥದ್ದು. ಯಾವ ರೀತಿಯಲ್ಲಿ ವಿಮರ್ಶೆ ಮಾಡಬೇಕಾಗಿದ್ದರೆ ಅಲ್ಲಿ ಗುಣೈಕವರ್ಣಂ ದ್ವಿಗುಣಂಚ ವಶ್ಯಂ ತ್ರಿಭಿಶ್ಚತಾರ ಚತುರಶ್ಚಯೋನಿಂ ಪಂಚಗ್ರಹ ಷಡ್ಗುಣಕೋ ಗಣಶ್ಚ ಭಕೂಟ ಸಪ್ತೈವ ತಥೈವ ನಾಡಿ. ಎಷ್ಟು ಅದ್ಭುತವಾದಂತಹ ಆಧಾರವನ್ನು ಕೊಟ್ಟಿದ್ದಾರೆ ನೋಡಿ. ಗುಣೈಕ ವರ್ಣಂ, ಮೊದಲು ವರ್ಣಕೂಟವನ್ನು ನೋಡಬೇಕಂತೆ. ವರ್ಣ ಅಂದರೆ ಜಾತಿ ಅಂತ ಹೇಳುವಂಥದ್ದಿದೆ. ಈಗ ಜಾತಿಯ ಮಹತ್ವ ಇಲ್ಲ, ವರ್ಣಕೂಟ. ವರ್ಣಕೂಟ ಚೆನ್ನಾಗಿದೆ, ಒಂದು ಗುಣವನ್ನು ಕೊಡ್ಬೋದು ಅದಕ್ಕೆ. ಎಷ್ಟೋ ಒಂದು ಗುಣವನ್ನು ಕೊಡ್ತಾರೆ. ದ್ವಿಗುಣಂಚ ಅವಶ್ಯಂ, ಆ ಜಾತಕಕ್ಕೆ ಮತ್ತು ಈ ಜಾತಕಕ್ಕೆ ಹೊಂದಾಣಿಕೆ ಆಗ್ತಾ ಇದೆ ಅಂದರೆ ಎರಡು ಗುಣವನ್ನು ಕೊಡ್ಬೋದು ಅಂತ, ಎರಡು ಗುಣವನ್ನು ಕೊಡ್ಬೋದು. ತ್ರಿಭಿಶ್ಚ ತಾರ, ತಾರ ಅಂದರೆ ನಕ್ಷತ್ರ. ನಕ್ಷತ್ರಕೂಟ ಚೆನ್ನಾಗಿದೆ ಹುಡುಗನಿಗೆ ಹುಡುಗನಿಗೆ ವಿಪ ವಿಪ ಜನ್ಮತಾರೆ ಅಲ್ಲ, ವಿಪತ್ತಾರೆ ಅಲ್ಲ, ಪ್ರತ್ಯರ ತಾರೆ ಅಲ್ಲ, ವಧತಾರೆ ಅಲ್ಲ, ಇದಷ್ಟನ್ನು ಬಿಟ್ಟು ಉಳಿದಂತಹ ತಾರೆಗಳು ಆಗಿದ್ದಲ್ಲಿ ಅಂದರೆ ಸಂಪತ್ತಾರೆ ಆಗಿರಬೇಕು, ಕ್ಷೇಮತಾರೆ ಆಗಿರಬೇಕು, ಸಾಧನ ಆಗಿರಬೇಕು, ಮೈತ್ರ ಆಗಿರಬೇಕು, ಪರಮಮೈತ್ರ ಆಗಿರಬೇಕು, ಇದು ಹೊಂದಾಣಿಕೆಯಾದಲ್ಲಿ ಮೂರು ಗುಣವನ್ನು ಕೊಟ್ಟಿದ್ದಾರೆ. ಎಷ್ಟು? ಮೂರು ಗುಣವನ್ನು ಕೊಟ್ಟಿದ್ದಾರೆ. ತ್ರಿವಿಶ್ಚ ತಾರಾ ಚತುರಶ್ಚ ಯೋನಿಂ, ಯೋನಿಕೂಟವನ್ನು ಚಿಂತನೆ ಮಾಡ್ತಾರೆ. ನಕ್ಷತ್ರಗಳಿಗೆ ಯಾವ ಯಾವ ನಕ್ಷತ್ರಕ್ಕೆ ಯಾವ ಯೋನಿ, ಆ ಯೋನಿಗಳಲ್ಲಿ ವೈರಯೋನಿ ಆಗದೆ ಹೊಂದಾಣಿಕೆಯಾಗುವಂತಹ ಯೋನಿಯಾಗಿದ್ದಲ್ಲಿ ನಾಲ್ಕು ಗುಣಗಳನ್ನು ಕೊಟ್ಟಿದ್ದಾರೆ. ನಾಲ್ಕು ಗುಣಗಳನ್ನು ಕೊಟ್ಟಿದ್ದಾರೆ. ಅದಲ್ಲದೆ ಮಿತ್ರತ್ವ ಅತೀ ಮುಖ್ಯವಾಗಿರತಕ್ಕಂಥದ್ದು. ಅತ್ಯಂತ ಹೊಂದಾಣಿಕೆ ಅಂದರೆ ಮಿತ್ರತ್ವ ಗಂಡು ಹೆಣ್ಣಿಗೆ. ಆ ಗಂಡು ಹೆಣ್ಣಿನ ಮಿತ್ರತ್ವ ಚೆನ್ನಾಗಿರಬೇಕು ಅಂದರೆ ಅದಕ್ಕೆ ಐದು ಗುಣವನ್ನು ಕೊಟ್ಟಿದ್ದಾರೆ. ಅಂದರೆ ಏನು, ಗ್ರಹಗಳಲ್ಲಿ ಮಿತ್ರತ್ವ ಇರಬೇಕು. ಹಾಗಿದ್ದಾಗ ದಾಂಪತ್ಯದಲ್ಲೂ ಚೆನ್ನಾಗಿ ಮಿತ್ರತ್ವ ಇರ್ತದೆ, ಹೊಂದಾಣಿಕೆ ಇರ್ತದೆ. ಅದನ್ನು ಮಿತ್ರತ್ವ ಚೆನ್ನಾಗಿದೆಯಾ ಹೇಳುವಂಥದ್ದನ್ನು ಮುಖ್ಯವಾಗಿ ನೋಡಬೇಕು. ಐದು ಗುಣಗಳು. ಆಮೇಲೆ ಗಣಕೂಟವನ್ನು ಹೇಳಿದ್ದಾರೆ. ಯಾವ್ಯಾವ ನಕ್ಷತ್ರಗಳಿಗೆ ಯಾವ್ಯಾವ ಗಣಗಳು, ದೇವಗಣವೋ, ಮನುಷ್ಯಗಣವೋ, ರಾಕ್ಷಸ ಗಣವೋ. ಇದರಲ್ಲಿ ಹೊಂದಾಣಿಕೆಯನ್ನು ಮಾಡುವಾಗ ಯಾವ ಗಣವನ್ನು ಹೊಂದಾಣಿಕೆ ಮಾಡಬೇಕು? ಹೊಂದಾಣಿಕೆಯಾದಂತಹ ಗಣಗಳಿಗೆ ವಿಶೇಷವಾಗಿ ಆರು ಗುಣಗಳನ್ನು ಕೊಟ್ಟಿದ್ದಾರೆ. ಆರು ಗುಣಗಳು. ತದನಂತರದಲ್ಲಿ ರಾಶಿಕೂಟ ಅಂತ ಒಂದು ಕೂಟವನ್ನು ಮಾಡಿದ್ದಾರೆ. ರಾಶಿ, ಹುಡುಗನ ಹುಡುಗಿಯ ಜನ್ಮರಾಶಿಯಿಂದ ಹುಡುಗನ ಜನ್ಮರಾಶಿ ಎಷ್ಟನೇ ರಾಶಿ, ಅದಕ್ಕೆ ಫಲ ಏನು ಹೇಳುವಂತಹ ಒಂದು ನಿರ್ಣಯ. ಅದು ಹೊಂದಾಣಿಕೆಯಾಯಿತು ಅಂದರೆ ಅದಕ್ಕೆ ಏಳು ಗುಣಗಳನ್ನು ಹೇಳಿದ್ದಾರೆ. ಏಳು ಗುಣಗಳು ರಾಶಿಕೂಟಕ್ಕೆ. ಹಾಗಂದ ಅದಾದ ಅದಾದ ನಂತರದಲ್ಲಿ ನಾಡಿಕೂಟ, ಇದು ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು ನಾಡಿಕೂಟ. ಈ ನಾಡಿಕೂಟದ ಹೊಂದಾಣಿಕೆ, ಅದರಲ್ಲಿ ಮೂರು ನಾಡಿಯನ್ನು ಹೇಳಿದ್ದಾರೆ. ಆದಿನಾಡಿ, ಮಧ್ಯನಾಡಿ, ಅಂತ್ಯನಾಡಿ. ಭಿನ್ನ ನಾಡಿಂ ಪ್ರಶಸ್ತಂ, ಭಿನ್ನವಾಗಿರಬೇಕು ಗಂಡು ಹೆಣ್ಣಿಗೆ, ಒಂದೇ ನಾಡಿ ಆಗಬಾರ್ದು. ಅದರಲ್ಲೂ ಮಧ್ಯಮ ನಾಡಿ ಆಯಿತು ಅಂದರೆ ಸಾಮಧ್ಯ ನಾಡಿ ಪುರುಷಂ ನಿಹಂತಿ, ಗಂಡನನ್ನು ಹತ್ತಿಕ್ತಾಳೆ ಅಂತಿದೆ. ಆದ್ದರಿಂದ ನಾಡಿಕೂಟಕ್ಕೂ ಅತ್ಯಂತ ಪ್ರಮುಖವಾದಂತಹ ಸ್ಥಾನವನ್ನು ಕೊಟ್ಟಿದ್ದಾರೆ. ಎಂಟು ಗುಣವನ್ನು ಹೇಳಿದ್ದಾರೆ. ಇದನ್ನೆಲ್ಲವನ್ನು ನಾವು ಲೆಕ್ಕ ಮಾಡುವಾಗ ಮೂವತ್ತಾರು ಗುಣ ಬರ್ತದೆ. ಮೂವತ್ತಾರು ಗುಣಗಳು. ಈ ಮೂವತ್ತಾರು ಗುಣಗಳಲ್ಲಿ ಅರ್ಧದಷ್ಟು ಬಂದಾಗ ಮಧ್ಯಮ ಬಲ, ಹದಿನೆಂಟು ಗುಣ ಬಂತು ಅಂದರೆ ಸಾಕು, ಮಧ್ಯಮ ಬಲ ಇದೆ ಅಂತ ಹೇಳ್ತಾರೆ. ಇಪ್ಪತ್ನಾಲ್ಕು ಗುಣಗಳವರೆಗೆ ಬಂತು ಅಂತಾದರೆ ಉತ್ತಮ ಜಾತಕ ಅಂತ ಹೇಳ್ತಾರೆ. ಇಪ್ಪತ್ನಾಲ್ಕರಿಂದ ಮೇಲೆ ಮೂವತ್ತಾರರ ಒಳಗೆ ಬಂತು ಆದರೆ ಅತ್ಯುತ್ತಮ ಜಾತಕ ಅಂತ ಇದೆ. ಇದನ್ನು ನಾವು ಹೊಂದಾಣಿಕೆ ಮಾಡುವಂತಹ ಸಂದರ್ಭದಲ್ಲಿ ಇದೆಲ್ಲವನ್ನು ವಿಮರ್ಶೆ ಮಾಡಬೇಕಾಗಿರ್ತಕ್ಕಂತಹದ್ದು, ಗಣಗಳನ್ನು, ಗುಣಗಳನ್ನು. ಜೊತೆಯಲ್ಲಿ ವಿಶೇಷವಾಗಿ ಈ ನವಗ್ರಹಗಳ ಸ್ಥಿತಿಗತಿಗಳನ್ನು, ಹುಡುಗಿಯ ಜಾತಕದಲ್ಲಿ ಹುಡುಗನ ಜಾತಕದಲ್ಲಿ ನವಗ್ರಹಗಳ ಸ್ಥಿತಿಗತಿಗಳನ್ನು ವಿಮರ್ಶೆ ಮಾಡಿ ಹೊಂದಾಣಿಕೆಯನ್ನು ಮಾಡಿದಾಗ ಅಂತಹ ದಾಂಪತ್ಯ ಸುಖೀ ದಾಂಪತ್ಯ.
ದಾಂಪತ್ಯದಲ್ಲಿ ಒಡಕಿಲ್ಲ, ದಾಂಪತ್ಯದಲ್ಲಿ ಹಿನ್ನಡೆ ಉಂಟಾಗೋದಿಲ್ಲ. ಇದು ಅತ್ಯಂತ ಪ್ರಮುಖವಾಗಿರತಕ್ಕಂತಹದ್ದು. ಆದ್ದರಿಂದ ಹೆಸರನ್ನು ಬದಲಾಯಿಸಬೇಡಿ. ಹೆಸರ ಹೆಸರನ್ನು ಬದಲಾಯಿಸಿ ನೋಡಿ ಹೊಂದಾಣಿಕೆ ಮಾಡುವುದನ್ನು ಬಿಡಿ. ಜೊತೆಯಲ್ಲಿ ಜಾತಕದಲ್ಲಿ ನಕ್ಷತ್ರಕ್ಕೆ ಹೊಂದಾಣಿಕೆ ಇದೆಯೋ ಹೇಳುವಂತಹದ್ದನ್ನು ಸರಿಯಾಗಿ ವಿಮರ್ಶೆ ಮಾಡಿ, ಜಾತಕವನ್ನು ವಿಮರ್ಶೆ ಮಾಡಿ ಮದುವೆಯನ್ನು ಮಾಡಿಕೊಳ್ಳಿ. ಆಗ ನಿಮ್ಮ ಜೀವನದಲ್ಲಿ ಯಾವ ಕಂಟಕವೂ ಬರೋದಿಲ್ಲ, ಯಾರಿಂದಲೂ ಕಂಟಕ ಉಂಟಾಗೋದಿಲ್ಲ. ಇದು ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ನಮ್ಮೊಂದಿಗೆ ಸಹಕರಿಸಿ. ಕೆಳಗಡೆ ನಮ್ಮ ನಂಬರ್ಗಳೆಲ್ಲ ಬರ್ತದೆ, ಬೇಕಾದಲ್ಲಿ ಉಪಯೋಗಿಸ್ಕೊಳ್ಳಿ. ಶುಭವಾಗಲಿ. ನಿಮ್ಮ ದಾಂಪತ್ಯ ಜೀವನಕ್ಕೆ ನೀವೇ ಜವಾಬ್ದಾರಿಯಾಗಿರ್ತೀರಿ. ಶುಭಮಸ್ತು.